ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಇವತ್ತಿನ ಬೆಳಗ್ಗೆ ಗಿಲ್ಲಿಗೂ ರಿಷಾ ಗೌಡಗೂ ನಡೆದಿರೋ ಜಗಳದಲ್ಲಿ ಯಾರದ್ದು ತಪ್ಪು ಅನ್ನೋ ಒಂದು ಪ್ರಶ್ನೆ ವೀಕ್ಷಕರ ಮನಸ್ಸಲ್ಲಂತೂ ಮೂಡಿರುತ್ತೆ. ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಸ್ನಾನಕ್ಕೆ ಹೋಗಿರೋ ರಿಷಾ ಹತ್ರ ಗಿಲ್ಲಿ ತಮ್ಮ ಬಕೆಟ್ ಕೊಡು ಅಂತ ಕೇಳ್ತಿದ್ದಾರೆ. ಅವರು ಬಕೆಟ್ನ ಕೊಡದೇ ಇದ್ದಿದ್ದಕ್ಕೆ ರಿಷಾ ಅವರ ಬಟ್ಟೆ ತಂದು ವಾಶ್ರೂಮ್ನಲ್ಲಿ ಹಾಕಿದ್ದಾರೆ ಗಿಲ್ಲಿ ಅವರು. ಇದಕ್ಕೆ ಕೆರಳಿ ಕೆಂಡಾಗಿರೋ ರಿಷಾ ಗೌಡ ಅವರು ಗಿಲ್ಲಿಗೆ ಹೊಡೆದು ಅವ್ರನ್ನ ತಳ್ಳಾಡ್ತಾ ಅವ್ರ ಮೇಲೆ ಕೂಗಾಡಿ ಅವರ ಬಟ್ಟೆಗಳನ್ನ ಎಸ್ದು ರಂಪಾಟ ಮಾಡಿದ್ದಾರೆ. ಇಲ್ಲಿ ನಡೆದಿರೋ ನಿಜವಾದ ವಿಚಾರನ ಕಾವ್ಯ ಅವರು ಧನುಷ್ ಹಾಗೂ ಸ್ಪಂದನ ಅವ್ರಿಗೆ ಹೇಳ್ತಾ ಇದ್ದಾರೆ. ಅದರ ಪ್ರಕಾರ ಮೊದಲು ಕಾವ್ಯ ಸ್ನಾನ ಮುಗಿಸ್ಕೊಂಡು ಆಚೆ ಬಂದಿದ್ದಾರೆ. ರಿಷಾ ಅವರು ಸ್ನಾನ ಮಾಡಕ್ಕೆ ಒಳಗೆ ಹೋಗ್ತಿರ್ಬೇಕಾದ್ರೆ ಗಿಲ್ಲಿ ಬಿಸಿನೀರು ಕೊಟ್ಬಿಡಿ ಅಂತ ತಮ್ಮ ಬಕೆಟ್ನ ಅಲ್ಲಿ ಇಟ್ಟಿದ್ದಾರೆ. ಬಿಸಿನೀರು ಬಕೆಟ್ ಅಲ್ಲಿ ತುಂಬುವಷ್ಟು ಹೊತ್ತಿಗೆ ರಿಷಾ ಬಾಗಿಲು ಹಾಕೊಂಡು ಸ್ನಾನ ಮಾಡಕ್ಕೆ ಶುರು ಮಾಡಿದ್ದಾರೆ. ಇದೇ ಕಾರಣಕ್ಕೆ ಗಿಲ್ಲಿ ತಮ್ಮ ಬಿಸಿನೀರು ತುಂಬಿರೋ ಬಕೆಟ್ ಕೊಡು ಅಂತ ರಿಷಾ ಅವ್ರನ್ನ ಕೇಳಿರೋದು. ಇಲ್ಲಿ ರಿಷಾ ಅವರು ಬೇಕು ಅಂತಾನೆ ಗಿಲ್ಲಿಗೆ ತೊಂದರೆ ಕೊಡೋಕೆ ಅಂತಾನೆ ಅವರ ಬಿಸಿನೀರು ತುಂಬಿದ ಬಕೆಟ್ ಕೊಡದೆ ಬಾಗಿಲು ಹಾಕೊಂಡು ಅವ್ರು ಸ್ನಾನ ಮಾಡಿದ ಹಾಗೆ ಕಾಣಿಸುತ್ತೆ. ಅದಕ್ಕೋಸ್ಕರನೇ ಗಿಲ್ಲಿ ಅವರಿಗೆ ಪಾಠ ಕಲ್ಸೋಕೆ ಅಂತ ಅವ್ರ ಬಟ್ಟೆ ತಂದು ವಾಶ್ರೂಮ್ನಲ್ಲಿ ಹಾಕಿ ಅವರಿಗೆ ಉರಿಸಿದ್ದಾರೆ. ಇವಿಷ್ಟು ಕೂಡ ಲೈವ್ನಲ್ಲಿ ಸಿಗ್ತಿರುವಂತಹ ವಿಚಾರಗಳು. ಎಪಿಸೋಡ್ನಲ್ಲಿ ಮಾತ್ರ ಇದ್ರ ಬಗ್ಗೆ ನಿಖರವಾದ ಮಾಹಿತಿ ಸಿಗೋಕೆ ಸಾಧ್ಯ. ಅಲ್ಲಿವರೆಗೂ ಇವೆಲ್ಲ ಲೈವ್ ನೋಡಿ ನಮ್ಮ ಅನಿಸಿಕೆಗಳು ಮಾತ್ರ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.